ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ವೇದಾಂತರಂಗದಲ್ಲಿ ಧರ್ಮ ಅಂದ್ರೇನು, ಅಧರ್ಮ ಅಂದ್ರೇನು ಅಂತ ವೇದಗಳಲ್ಲಿ ತಿಳಿಸಿರೋದ್ರ ಬಗ್ಗೆ ನಾನು ಕಳೆದ ಸಂಚಿಕೆಗಳಲ್ಲಿ ನಿಮಗೆ ತಿಳಿಸ್ತಾ ಬಂದಿದ್ದೆ. ಇವತ್ತು ವೇದಗಳಲ್ಲಿ ಪುಣ್ಯ ಅಂದರೆ ಯಾವುದು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ವಿದ್ಯಾದಾನ, ಇನ್ನು ಒಳ್ಳೊಳ್ಳೆಯ ವಸ್ತುಗಳ ದಾನ, ಅದನ್ನು ಸತ್ಯಾಚರಣೆ, ಇವನ್ನೆಲ್ಲ ನಾವು ಪುಣ್ಯ ಅಂತ ಹೇಳಬಹುದು. ಪುಣ್ಯ ಅಂತಕ್ಕಂಥದ್ದು ಹೇಳಬೇಕು ಅಂತಂದರೆ ವೈದಿಕ ಶಬ್ದ ಅದು, ಎಲ್ರಿಗೂ ಗೊತ್ತಿರ್ತಕ್ಕಂತಹ ಪ್ರಸಿದ್ಧವಾದ ಶಬ್ದ ಅದು. ನಮ್ಮ ಪ್ರಪಂಚದಲ್ಲಿ, ಲೋಕದಲ್ಲಿ ಸಾಕಷ್ಟು ಈ ಪುಣ್ಯ ಅನ್ನೋ ಹೆಸರನ್ನು ಬಳಸ್ತಾರೆ. ಎಂಥ ಪುಣ್ಯವಂತಪ್ಪ ಅವನು, ಎಂಥ ಪುಣ್ಯ ಮಾಡಿದ್ದಪ್ಪ ಅವನು ಅಂತ ಹೇಳ್ತಾರಲ್ವ. ಇದು ವಿಶ್ವದ ಜನರು ಪುಣ್ಯವನ್ನು ಸಂಪಾದಿಸಲು ಇಷ್ಟಪಡ್ತಾರೆ. ಅದನ್ನು ಸಂಪಾದಿಸ್ತಕ್ಕಂಥ ಮಾರ್ಗದ ಬಗ್ಗೆ ಯೋಚನೆ ಮಾಡಲ್ಲ. ಎಲ್ರಿಗೂ ಪುಣ್ಯ ಬೇಕು. ಒಂದು ಸುಭಾಷಿತ ಇದೆ ನೋಡಿ, ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯಂ ನಿಚ್ಛಂತಿ ಮಾನವ, ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯಂ ನ ಇಚ್ಛಂತಿ ಮಾನವ ಪಾಪಸ್ಯ ನ ಫಲಮಿಚ್ಛಂತಿ ಪಾಪಂ ಕುರ್ವಂತಿ ಯತ್ನತಃ ಅಂತ ಒಂದು ಸುಭಾಷಿತ ಬರುತ್ತೆ. ಅಂದರೆ ಪುಣ್ಯ ಬೇಕು ಅವನಿಗೆ, ಪುಣ್ಯದ ಫಲ ಬೇಕು. ಆದರೆ ಪುಣ್ಯವನ್ನು ಕೆಲಸ ಮಾಡೋದು ಕಷ್ಟ, ಅವನು ಮಾಡಲ್ಲ. ಆದರೆ ಪುಣ್ಯದ ಫಲ ಮಾತ್ರ ಬೇಕು ಅವನಿಗೆ. ಅದೇ ಪಾಪ ಮಾಡೋಕ್ಕಿಷ್ಟ, ಪಾಪದ ಫಲ ಬೇಡ ಅವನಿಗೆ. ಆದರೆ ಪದೇ ಪದೇ ಪಾಪವನ್ನು ಗೊತ್ತು ಗೊತ್ತು ಮಾಡ್ತಾನೇ ಇರ್ತಾನೆ ಅಂತ ಒಂದು ಗಾದೆ ಇದೆ, ಒಂದು ಸುಭಾಷಿತ ಇದೆ. ಹಾಗೆ ಈ ಪುಣ್ಯವನ್ನು ಸಂಪಾದನೆ ಮಾಡಲಿಕ್ಕೆ ಜನಗಳಿಗೆ ತುಂಬ ಇಷ್ಟ. ಆದರೆ ಹೇಗೆ ಸಂಪಾದನೆ ಮಾಡೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಈಗ ಜನರು ಪುಣ್ಯದ ಸ್ವರೂಪವನ್ನೇ ಬದಲಿಸ್ಬಿಟ್ಟಿದ್ದಾರೆ. ಅದು ಬೆಸ್ಟ್ ಅಂದರೆ ಯಾಕೆ ಗೊತ್ತಾ? ಮನುಷ್ಯ ನಿಕೃಷ್ಟರಲ್ಲಿ ನಿಕೃಷ್ಟನಾಗಿದ್ದರೂ, ಅತ್ಯಂತ ಹೀನಾಯವಾದ ಕೆಲಸ ಮಾಡಿದರೂ ಪುಣ್ಯಕ್ಕೆ ನಾ ಭಾಗಿಯಾಗಬೇಕು ಅಂತ ಬಯಸ್ತಾನೆ. ನನ್ನಲ್ಲಿ ಪೆದ್ದ ಅನಿಸ್ತಾ ಇರುತ್ತೆ ನನಗೆ. ಎಷ್ಟೋ ಒಂದು ಸರ್ತಿ ಏನಾಗುತ್ತೆ ಅಂದರೆ, ಮಾಡಬಾರ್ದೆಲ್ಲ ಕೆಲಸ ಮಾಡ್ತಿರ್ತಾರೆ, ಪುಣ್ಯ ಬೇಕು ಅವ್ರಿಗೆ.
ತಿಮ್ಮಪ್ಪನ ಗುಂಡಿ 1 ಲಕ್ಷ ಹಾಕಿದ ತಕ್ಷಣ ನನಗೆ ಪುಣ್ಯ ಸಿಗುತ್ತೆ ಅನ್ನೋ ಒಂದು ಭಾವ. ಇಲ್ಲಿಯ ಬೇಕಾದಷ್ಟು ಸ್ಕ್ಯಾಮ್ಗಳು ಮಾಡಿ ಸಾಕಷ್ಟು ತೊಂದರೆಗಳೆಲ್ಲ ಮಾಡಿರ್ತಾರೆ, ಆದರೆ ಪುಣ್ಯವನ್ನು ಬಯಸ್ತಾರೆ. ಎಂಥ ಜನ ನೋಡಿ, ನಿಕೃಷ್ಟ ಕೆಲಸ ಮಾಡಿದ್ರೂ ಕೂಡ ಪುಣ್ಯವನ್ನು ಬಯಸ್ತಕ್ಕಂಥದ್ದು. ತಪ್ಪು ಮಾರ್ಗದಿಂದ ಸಂಪಾದಿಸೋ ಹಣದಲ್ಲಿ ಸ್ವಲ್ಪ ಭಾಗವನ್ನು ಯಾವುದಾದ್ರೂ ಧರ್ಮಕ್ಷೇತ್ರಕ್ಕೆ ಕೊಟ್ಬಿಟ್ಟು ಪುಣ್ಯ ಬೇಕು ಅಂತ ಯೋಚನೆ, ಪುಣ್ಯ ದೋಚ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾರೆ. ಆದರೆ ಕೊಳ್ಳೆ ಸೂರೆ ಮಾಡಿರ್ತೀವಲ್ಲ, ಅಂತಹ ಹಣದಿಂದ ನೀನೇನೇ ದಾನ ಮಾಡಿದ್ರೂ ಪುಣ್ಯವನ್ನು ಕೊಳ್ಳಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಮಾಡೋಕ್ಕೆ ಇಷ್ಟಪಡ್ತಾರೆ ಮನುಷ್ಯ ಅಷ್ಟೇ. ಪುಣ್ಯ ಗಳಿಸ್ತಕ್ಕಂಥ ಈ ಮಾರ್ಗ ಯೋಗ್ಯ ಅಲ್ಲ. ಆದ್ದರಿಂದ ಪುಣ್ಯ ಇಂತಹದ್ರಿಂದ ಬಹಳ ಬಹಳ ದೂರ ಅಂತ ತಿಳ್ಕೊಬೇಕು. ಎಷ್ಟೊಂದು ಜನ ರಾಜಕಾರಣಿಗಳು ಎಂತೆಂಥ ಕಚಡಾ ಕೆಲಸಗಳನ್ನು ಮಾಡಿರ್ತಾರೆ, ಪಾಪಿಷ್ಟ್ರವರು. ಆದರೆ ಲೂಟಿ ಮಾಡಿರೋ ಹಣಗಳನ್ನು ತೊಗೊಂಡು ಹೋಗಿ ದೇವಸ್ಥಾನಗಳಿಗೆ, ಧರ್ಮ ಕಾರ್ಯಗಳಿಗೆ ಕೊಟ್ಬಿಟ್ಟು ನನಗೆ ಪುಣ್ಯ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಖಂಡಿತ ಅಂತಹ ಲೂಟಿ ಧನವನ್ನು ಭಗವಂತನಿಗೆ ಕೊಟ್ಟ ತಕ್ಷಣ ಅವರಿಗೆ ಪುಣ್ಯ ಸಿಗೋದಿಲ್ಲ. ಅದು ಅವ್ರಿಗೆ ಗೊತ್ತಿರಬೇಕು, ಅವ್ರಿಗೆ ಗೊತ್ತಿಲ್ಲ, ದಡ್ರವರು. ಅದಕ್ಕೆ ದಾನದಿಂದ ಪುಣ್ಯ ಸಿಗುತ್ತೆ, ಆದರೆ ವಿದ್ಯೆ ಮೊದಲಾದ ಶುಭ ಗುಣಗಳನ್ನು ದಾನ ಮಾಡಬೇಕಾಗುತ್ತೆ. ವಿದ್ಯಾದಾನ ದಾನ ಮಾಡಬೇಕು, ನಾವು ಒಳ್ಳೊಳ್ಳೆ ಗುಣಗಳನ್ನು ದಾನ ಮಾಡಬೇಕು ಅಷ್ಟೇ ಹೊರತು ಈ ರೀತಿಯ ದಾನ ದಾನ ಅಲ್ಲ. ಸತ್ಪಾತ್ರರಿಗೆ ದಾನ ಮಾಡಬೇಕು, ಆವಾಗ ಪುಣ್ಯ ಸಿಗುತ್ತೆ. ಮನುಷ್ಯನಲ್ಲಿ ಗುಣಗಳಿದ್ದರೆ ತಾನಾಗಿ ವಿಕಾಸಗೊಳ್ಳುತ್ತೆ. ಯಾವ ಮನುಷ್ಯನೂ ಹಠದಿಂದ ಕಸ್ತೂರಿಯ ಸುವಾಸನೆಯನ್ನು ದೂರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಎಲ್ಲ ಧನವನ್ನು ಕೊಳ್ಳೆ ಹೊಡಿಬೋದು, ವಿದ್ಯಾಧನವನ್ನು ಕೊಳ್ಳೆ ಹೊಡಿಲಿಕ್ಕೆ ಸಾಧ್ಯವೇ ಇಲ್ಲ, ಹೌದ್ ತಾನೆ? ಅದರಂತೆ ಇದು ಕೂಡ. ಕೆಲವರು ತಾವು ಏನೂ ಮಾಡದೆ ತಂದೆ ತಾತಂದ್ರ ಹೆಸರಿನಲ್ಲಿ ತಿಂತಾ ಇರ್ತಾರೆ, ಕುಡಿತಾ ಇರ್ತಾರೆ. ಪ್ರತಿದಿನ ಅವರ ಕೀರ್ತಿಯನ್ನು, ಗುಣಗಳನ್ನು ಹಾಡಿ ಹೊಗಳ್ತಾ ಇರ್ತಾರೆ. ಇದರಿಂದ ಏನು ಉಪಯೋಗ ಇಲ್ಲ. ಯಾಕೆಂದರೆ ನಿನ್ನಲ್ಲಿ ಗುಣವೇ ಇಲ್ಲ, ನಿನಗೆ ದುಡ್ಡು ತಿನ್ನೋ ಯೋಗ್ಯತೆ ಇಲ್ಲ. ನಮ್ಮ ಅಪ್ಪ ಮಾಡಿದ್ದು, ನಮ್ಮ ತಾತ ಮಾಡಿದ್ದು ಅಂತ ಹೇಳಿ ಹೇಳಿ ಅವ್ರನ್ನ ಹೊಗಳಿ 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 ನೀನು ಕೂತ್ಕೊಂಡು ತಿಂತಾ ಇದ್ದರೆ ಏನು ನೀನು ಪುಣ್ಯ ಸಂಪಾದಿಸೋಕ್ಕಾಗಲ್ಲ, ನಿನಗೇನು ಉಪಯೋಗವಿಲ್ಲ. ಯಾಕೆಂದರೆ ನೀನು ಕಷ್ಟಪಡಬೇಕು, ಆಯಿತಾ? ನಿನ್ನ ಸ್ವಂತ ಗುಣಗಳೇ ಇಲ್ಲದೆ ಹೋದ್ಮೇಲೆ, ಅದು ಪ್ರಕಾಶಕ್ಕೆ ಬರದೆ ಹೋದ್ಮೇಲೆ ಅದು ಹೇಗೆ ನಿನಗೆ ಅದು ಪುಣ್ಯ ಸಿಗುತ್ತೆ? ಎಲ್ಲ ಕಡೆಯೂ ಪ್ರಪಂಚದಲ್ಲಿ ಗುಣಗಳನ್ನೇ ಪೂಜಿಸ್ತಕ್ಕಂಥದ್ದು. ಬರಿಯ ಪಿತೃವಂಶದ ಹೆಮ್ಮೆ ನಿರರ್ಥಕ. ನಮ್ಮಪ್ಪ ಹಾಗೆ, ನಮ್ಮಪ್ಪ ಹಿಂಗೆ ಮಾಡಿದ್ದ, ನಮ್ಮ ತಾತ ಹಿಂಗೆ, ಬರೀ ಇಷ್ಟು ಹೇಳ್ಕೊಂಡು ತಿರುಗ್ತಿದ್ರ ಪ್ರಯೋಜನ. ನೀನೇನು ಮಾಡಿದೆ, ನಿನ್ನ ಕಾಂಟ್ರಿಬ್ಯೂಷನ್ ಏನು? That is very important. ಹೌದೋ ಇಲ್ವೋ? ಹಾಗೆ ನಾವು ಅದನ್ನು ಯೋಚನೆ ಮಾಡಲ್ಲ. ಅದಕ್ಕೋಸ್ಕರ ನಿನ್ನ ಗುಣ ಮುಖ್ಯ. ವಂಶದ ಗೌರವದ ಆಧಾರದ ಮೇಲೆ ನಿಮ್ಮನ್ನು ಎಲ್ಲಿವರೆಗೂ ಪೂಜೆ ಮಾಡಲಿಕ್ಕೆ ಸಾಧ್ಯ?
ಒಂದು ಹಂತದ ತನಕ ಜನ ಅವನನ್ನು ಇಷ್ಟಪಡಬಹುದು. ಆ ನಂತರ ಅಯ್ಯೋ ಅವ್ರ ಅಪ್ಪಂದು ಇವನಿಗೇನು ಇಲ್ಲವೇ ಇಲ್ಲ, ಇವನು ನೋಡ್ರೆ ಹಿಂಗಿದ್ದಾನೆ ಅಂತ ಆಡ್ಕೊಳ್ಳೋಕೆ ಶುರು ಮಾಡಿ ಹಿಂದ್ಗಡೆಯಿಂದ. ಆ ನಂತರ ಆಮೇಲೆ ಆಮೇಲೆ ನೀವು ನೋಡಿರಬಹುದು, ಇವನ್ನೆಲ್ಲ ನಮ್ಮ ಪ್ರಸ್ತುತ ವರ್ತಮಾನದಲ್ಲಿ ನಡೀತಾ ಇರ್ತಕ್ಕಂಥದ್ದು. ತಂದೆ ದೊಡ್ಡ ಸ್ಟಾರ್ ಆಗಿರ್ತಾನೆ, ತುಂಬ ಹೆಸರು ಮಾಡಿರ್ತಾರೆ, ತುಂಬ ಒಳ್ಳೆ ಕಲೆ, ಪ್ರತಿಭೆ, ರೂಪ ಎಲ್ಲ ಇರುತ್ತೆ. ಆದರೆ ಮಕ್ಕಳು ಹೇಗೆ ಹೇಗೋ ಇರ್ತವೆ. ಆದರೆ ಅವ್ರ ಮಕ್ಕಳು ಅಂತೂ ಸ್ವಲ್ಪ ದಿವಸ ಅವ್ರಿಗೆ ಬೆಲೆ ಕೊಡ್ಬೋದು, ಆಮೇಲಿಂದ ಅವ್ರಿಗೆ ಸಿಗೋದಿಲ್ಲ ಅದು. ಆ ತಂದೆ ಹೋದ ಮೇಲೆ ಸ್ವಲ್ಪ ದಿವಸ ಸಿಗ್ಬೋದು, ಆಮೇಲೆ ಸಿಗಲ್ಲ. ಯಾಕೆಂದರೆ ನಿನ್ನ ಯೋಗ್ಯತೆ, ನಿನ್ನ ಗುಣಗಳಿಗೆ ಅನುಗುಣವಾಗಿ ನಿನ್ನನ್ನು ಇಷ್ಟಪಡ್ತಾರೆ ಜನ ಹೊರತು ನಿನ್ನ ವಂಶದನ್ನು ನೆನಪಿಸ್ಕೊಂಡು ನಿನ್ನ ಬಂದು ಕಂಡು ಹೋಗ್ತಕ್ಕಂಥ ಕೆಲಸ ಮಾಡೋದಿಲ್ಲ. ಎಲ್ಲರೂ ವಾಸುದೇವನಾದ ಶ್ರೀಕೃಷ್ಣ ಮಹಾರಾಜನಿಗೆ ನಮಸ್ಕಾರ ಮಾಡ್ತಾರೆ ವಿನಃ ಅವರ ಅಪ್ಪ ವಸುದೇವಂಗೆ ಮಾಡ್ತಾರೆಯೇ? ಅಂಥ ಪರಮಾತ್ಮನನ್ನು ಹೆತ್ತಿರ್ತಕ್ಕಂತಹ ವಸುದೇವನಿಗೆ ಯಾಕೆ ಮಾಡಲ್ಲ? ಎಲ್ಲರೂ ಯಾಕೆ ಕೃಷ್ಣನಿಗೆ ಮಾಡ್ತಾರೆ? ಗುಣ, ಅವನ ಗುಣ ಅಂಥದ್ದು. ಆದ್ದರಿಂದ ಮನುಷ್ಯ ಪುಣ್ಯ ಸಂಪಾದಿಸಬೇಕಾಗಿದ್ದರೆ ತನ್ನ ಗುಣಗಳನ್ನು ರೂಢಿಸ್ಕೊಳ್ಬೇಕು, ಹೌದೋ ಇಲ್ವೋ? ಈಗ ಎಷ್ಟೊಂದು ಜನ ಚಿಕ್ಕವ್ರಿಗಾದರೂ ಹೋಗಿ ನಮಸ್ಕಾರ ಮಾಡ್ತಾರೆ, ಯಾಕೆಂದರೆ ತುಂಬ ಜ್ಞಾನಿಗಳು, ತಿಳಿದುಕೊಂಡಿದ್ದಾರೆ, ಸಜ್ಜನರು ಅಂತ. ಹಾಗೆ ಗುಣವಂತನಾಗಿರ್ತಕ್ಕಂಥವನು ಚೆನ್ನಾಗಿರ್ಬೇಕು ಅಂತಲೇ ಇಲ್ಲ, ಸೌಂದರ್ಯವಾಗಿರ್ಬೇಕು, ಸುಂದರವಾಗಿರಬೇಕು ಅಂತಲೇ ಇಲ್ಲ. ಅವನು ಕುರೂಪಿಯಾಗಿದ್ದರೂ ಕೂಡ ಅವನು ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ ಅವನಲ್ಲಿ. ಮನುಷ್ಯನ ಶೀಲ, ಸ್ವಭಾವ ವಂಶಕ್ಕೆ ಶೋಭೆಯನ್ನುಂಟು ಮಾಡುತ್ತೆ. ಅಪ್ಪ ಎಂಥ ವ್ಯಕ್ತಿಪ ಇವ್ರ ವಂಶದಲ್ಲಿ ಇರ್ತಕ್ಕಂಥದ್ದು ಅಂತ ಆ ವಂಶ ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸಿದ್ಧಿ ವಿದ್ಯೆಯನ್ನು ಅಲಂಕರಿಸುತ್ತೆ. ದಾನ ನೀಡೋದಾಗಲಿ, ದಾತೃವಾಗೋದು ಧನದ ಶೋಭೆಯನ್ನು ಹೆಚ್ಚಿಸ್ತಕ್ಕಂಥಲ್ವಾ. ನಿನ್ನ ಹತ್ರ ಇವಾಗ ಕೋಟ್ಯಾಂತರ ರೂಪಾಯಿ ಒಡೆಯ ನೀನು, ಏನು ದಾನ ಮಾಡಲಿಲ್ಲ ಅಂದರೆ ನಿನ್ನ ದುಡ್ಡಿಗೆ ಏನು ಬೆಲೆಯೇ ಇಲ್ಲ, ನಿನಗೂ ಬೆಲೆ ಇಲ್ಲ, ದುಡ್ಡಿಗೂ ಬೆಲೆ ಇಲ್ಲ. ಆ ಧನದ ಹಣಕ್ಕೆ ಶೋಭೆ ಬರಬೇಕು ಅಂದರೆ ನೀ ದಾನ ಮಾಡಬೇಕು ಅಲ್ವೇ? ವಿದ್ಯಾವಂತ ಏನು ದಾನ ಮಾಡಲ್ಲ. ಏನು ದಾನ ಮಾಡಲ್ಲ ಅಂದ್ರೇನು? ಯಾರಿಗೂ ಪಾಠ ಹೇಳ್ಕೊಡಲ್ಲ, ಯಾರಿಗೂ ಏನೂ ಹೇಳ್ಕೊಡಲ್ಲ, ತನ್ನ ಪಾಡಿಗೆ ತಾನು ಓದಿ ಕೆಲಸಕ್ಕೆ ಸೇರ್ಕೊಂಡು ತನ್ನ ಪಾಡಿಗೆ ತಾನು ಇರ್ತಾನೆ, ಏನು ಪ್ರಯೋಜನ? ದಾನ ಮಾಡಬೇಕು, ಆಗಲೇ ವಿದ್ಯೆಗೂ ಶೋಭೆ, ಧನವನ್ನು ದಾನ ಮಾಡೋದ್ರಿಂದ ಧನಕ್ಕೂ ಶೋಭೆ ಅಂತ ಹೇಳ್ತಾರೆ. ಅದು ಪುಣ್ಯದ ಕೆಲಸ. ಆದ್ದರಿಂದ ವಿದ್ಯಾರ್ಜನೆ ಮಾಡಿ ಅದರ ದಾನ ಮಾಡೋದು ಪುಣ್ಯ ಅನಿಸ್ಕೊಳ್ಳುತ್ತೆ. ಅರ್ಥ ಆಯ್ತಾ? ದುಡ್ಡಿಗೆ ಮಾಡೋದಲ್ಲ, ದಾನ ಮಾಡೋದು. ಅರ್ಥ ಮಾಡ್ಕೊಳ್ಳಿ, ದುಡ್ಡಿಗೆ ಪಾಠ ಮಾಡೋದಲ್ಲ, ದಾನ ವಿದ್ಯಾ ದಾನ ಮಾಡ್ತೀವಲ್ಲ, ಅದು ಪುಣ್ಯ. ಇವತ್ತಿನ ದಿವಸ ಪುಣ್ಯ ಹುಡ್ಕೊಂಡು ಹೋಗ್ಬೇಕು, ಯಾರಿಗೆ ಸಿಗುತ್ತೆ ಅನ್ನೋಕ್ಕೆ. ಪ್ರತಿಯೊಂದು ದುಡ್ಡೇ. ಈ ಸಣ್ಣ ಸಣ್ಣ ವಸ್ತುಗಳಿಂದ ಹಿಡಿದು ಪ್ರತಿಯೊಂದು ದುಡ್ಡಲ್ಲೇ ಅಳಿತಾ ಇರೋದು.
ನಮಗೆ ಖುಷಿ ಸಂತೋಷ ಆಗಲಿಕ್ಕೆ ಅಂತ ಮಾಡ್ತಕ್ಕಂಥ ಕೆಲಸಗಳು ಪುಣ್ಯ ಲಭಿಸುವಂತೆ ಮಾಡುವು. ಆದ್ದರಿಂದ ಆ ಕರ್ಮಗಳನ್ನು ಅವಶ್ಯವಾಗಿ ಮಾಡಬೇಕು. ನಮ್ಮ ಕರ್ತವ್ಯ ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ತಕ್ಕಂಥದ್ದು. ಹೇಗೆಂದರೆ ಮನುಷ್ಯ ಯಥಾಶಕ್ತಿ ಪುಣ್ಯವನ್ನು ಬೆಳಗ್ಗೆ ರಾತ್ರಿ ಯಾವಾಗಲೂ ಮಾಡಲೇಬೇಕಂತೆ. ಆದರೆ ಮಾಡೋದು ಏನು? ಏಕೆಂದರೆ ಮನುಷ್ಯ ತನ್ನ ಪ್ರವೃತ್ತಿ ಪ್ರಕೃತಿಗಳಿಗೆ ತಕ್ಕಂತೆ ತನ್ನ ಕೆಲಸವನ್ನು ಮಾಡ್ತಾನೆ. ಈಗ ಒಂದೇ ಸ್ಥಳದಲ್ಲಿರ್ತಕ್ಕಂಥ ಕಪ್ಪೆಗಳಂತೆ ಇರದೆ ದುಂಬಿಗಳು ಕಾಡನ್ನು ಬಿಟ್ಟರೂ ಕಮಲ ಪುಷ್ಪವನ್ನೇ ಸೇವಿಸುವಂತೆ ಗುಣವಂತನಾದವನು ಗುಣಗಳಲ್ಲೇ ರಮಿಸ್ತಾ ಇರ್ತಾನೆ. ಆದರೆ ಗುಣರಹಿತನಾಗಿರ್ತಕ್ಕಂಥವನು ಗುಣಗಳಿಂದ ಸಂತೋಷ ಇಲ್ಲ ಅವನಿಗೆ. ಅರ್ಥ ಮಾಡ್ಕೊಳ್ಳಿ. ಅವನಿಗೆ ಈಗ ನೋಡಿ, ಬೇಕಾದ್ರೆ ಈಗ ಒಬ್ಬ ವಿದ್ಯಾವಂತ ಇರ್ತಾನೆ, ಒಬ್ಬ ಜ್ಞಾನಿ ಇರ್ತಾನೆ. ಅವನು ಸುತ್ತಮುತ್ತ ಅಜ್ಞಾನಿಗಳೇ ಇದ್ದರೆ ಅವರಿಗೆ ಜ್ಞಾನಿ ಬೆಲೆ ಗೊತ್ತಿರಲ್ಲ ಅವ್ರಿಗೆ. ಅಯ್ಯೋ ಅವ್ನು ಯಾವ ಅವ್ರು ಯಾರೋ ಸುಮ್ಮನೆ ದಿನ ಹಿಂಗೆ ಮಾಡ್ತಾರೆ ಹೋಗ್ತಾರೆ ಅಷ್ಟೆ, ಬೆಲೆನೇ ಗೊತ್ತಿರಲ್ಲ ಅವ್ರಿಗೆ. ಆ ಜ್ಞಾನಿಯ ಬೆಲೆ ಗೊತ್ತಾಗಬೇಕು ನಮ್ಮ ಮತ್ತೊಬ್ಬ ಜಿಜ್ಞಾಸುವಿಗೆ ಮಾತ್ರ ತಿಳಿಯುತ್ತೆ, ಮತ್ತೊಬ್ಬ ಜ್ಞಾನಿಗೆ ತಿಳಿತಕ್ಕಂಥದ್ದು, ಮತ್ತೊಬ್ಬ ಮುಮುಕ್ಷುವಿಗೆ ತಿಳ್ಕೊಳ್ತಕ್ಕಂಥದ್ದು. ಅರ್ಥ ಆಯ್ತಲ್ವ? ಅವ್ರಿಗೆ ಮಾತ್ರ ಗೊತ್ತಾಗೋದು. ಈಗ ಎಷ್ಟೊಂದು ಜನ ಪಂಡಿತರಿರ್ತಾರೆ, ವಿದ್ಯಾವಂತರಿರ್ತಾರೆ, ಅಕ್ಕಪಕ್ಕದಲ್ಲಿರೋರ್ಗೆ ಅವ್ರನ್ನ ಮಾತಾಡಿಸ್ಬೇಕು ಅಂತಲೂ ಅನ್ಸಲ್ಲ, ಏನೂ ಅನಿಸೋದೇ ಇಲ್ಲ. ಅಯ್ಯೋ ಅವ್ರೇನು ಅನ್ನಂಗಿರ್ತಾರೆ. ಯಾಕೆಂದರೆ ಅವ್ರಿಗೆ ಬೆಲೆನೇ ಗೊತ್ತಿಲ್ಲ. ಅವ್ರಿಗೆ ಆ ಬೆಲೆ ಗೊತ್ತಾಗೋರು ದೂರದಿಂದ ಹುಡ್ಕೊಂಬರ್ತಾರೆ. ನಾವು ಇದನ್ನು ಸುತ್ತಮುತ್ತ ಗಮನಿಸ್ತಾ ಇರ್ಬೋದು ಅಲ್ವಾ? ಅಕ್ಕಪಕ್ಕದವ್ರಿಗೆ ಸಂತೋಷವೇ ಆಗಲ್ಲ ಅವ್ರು ಇರೋದ್ರಿಂದ. ಅಯ್ಯೋ ಅವ್ರೇನೋ ಮಾಡ್ತಾ ಇರ್ತಾರೆ ಅಂತ ಸುಮ್ಮನೆ ಆಗ್ತಾರೆ. ಅದಕ್ಕೆ ಮತ್ತೊಂದು ವಿಶೇಷವಾಗಿ ಹೇಳಬೇಕು ಅಂದರೆ, ಪಾಪ ಪುಣ್ಯ ಸತ್ಯಾಸತ್ಯಗಳ ಅರಿವೇ ಇಲ್ಲದೆ ಗುಣ ಸಂಪಾದಿಸಲಿಕ್ಕೆ ಅಂತ ಹೊರಡೋರು ಸದಾ ಕಾಲ ಪುಣ್ಯಾತ್ಮನ ನಿಂದಿಸ್ತಾ ಇರ್ತಾರೆ. ಅದನ್ನು ಅರ್ಥ ಮಾಡ್ಕೋದು ತುಂಬ ಚೆನ್ನಾಗಿರುತ್ತೆ. ನೀವು ನೋಡಿ ಬೇಕಾದ್ರೆ ಎಷ್ಟು ಜನ ಪುಣ್ಯಾತ್ಮರಿರ್ತಾರೆ, ಅವರಿಗೆ ತೆಗಳೋರು ತುಂಬ ಜನ ಇರ್ತಾರೆ. ಏಕೆಂದರೆ ಅವರಿಗೆ ಏನು ಗೊತ್ತೇ ಇಲ್ಲ, ಗುಣದ ಬೆಲೆಯೇ ಗೊತ್ತಿಲ್ಲ, ಪಾಪ ಪುಣ್ಯನೇ ಗೊತ್ತಿಲ್ಲ, ಸತ್ಯಾಸತ್ಯಗಳ ಅರಿವೇ ಇಲ್ಲ. ಅಂಥವ್ರಿಗೆ ಗುಣ ಬೇಕು, ಆದರೆ ಯಾವಾಗಲೂ ನಿಲ್ಲಿಸ್ತಾ ಇರ್ತಕ್ಕಂಥದ್ದು. ಈಗ ಬೇಡಪ್ಪ, ನಮ್ಮ ಒಂದು ಪ್ರೈಮ್ ಮಿನಿಸ್ಟ್ರು ಮೋದಿನೇ ತಗೊಳ್ಳಿ, ಎಷ್ಟು ಮಾಡ್ತಾಯಿದ್ರು ಕೂಡ ಅವರನ್ನು ಅರ್ಥ ಮಾಡಿಕೊಳ್ಳದೆ ಅವ್ರನ್ನ ನಿಂದಿಸ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ, ದೂಷಿಸ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ, ಅವ್ರ ವಿರುದ್ಧವಾಗಿ ಹೇಳಿರ್ತಕ್ಕಂಥ ಎಷ್ಟು ಜನ ಇದ್ದಾರೆ. ನಾವು ಸಣ್ಣ ಎಕ್ಸಾಂಪಲ್ ಇಲ್ಲಿ ಈ ವರ್ತಮಾನ ಕಾಲದಲ್ಲಿ ಹೇಳ್ತಾ ಇರೋದು. ಕೃಷ್ಣನ ಕಾಲದಲ್ಲೇ ಕೃಷ್ಣನನ್ನೇ ದೂಷಿಸ್ತಕ್ಕಂಥವ್ರು ಎಷ್ಟು ಜನ ಇದ್ದರು. ಭಗವಂತ ಅವನ ಅರ್ಥನೇ ಮಾಡಿಕೊಳ್ಳಿಲ್ಲ, ಅಷ್ಟು ಜನ ಇದ್ದರು. ಹಾಗೆ ಅರ್ಥ ಆಯ್ತಲ್ವಾ?
ಮತ್ತು ಸುಳ್ಳು ಸುಳ್ಳೇ ಹೇಳೋರು, ಮಿಥ್ಯಾಭಿಮಾನಿಗಳು, ಕಳ್ಳರು, ಠಕ್ರು, ಇವರನ್ನೆಲ್ಲ ಅವ್ರುಗಳನ್ನೆಲ್ಲ ಹೊಗಳ್ತಾ ಇರ್ತಾರೆ. ಬೇಕಾದ್ರೆ ನೋಡಿ, ಏನೋ ಸಲಾಮ್ ಬೈ ಸಲಾಮ್ ಅವ್ರೇನು ಏನೋ ಜಿ ಡಿ ಜಿ ಏನಪ್ಪ ಜಿ ಹುಜೂರ್ ಅಂದ್ಕೊಂಡು, ಬಾಸ್ ಅಂತ ಅಂದ್ಕೊಂಡು ಕಳ್ಳರು, ಮೋಸಗಾರರು. ಈಗಿನ ರಾಜಕಾರಣಿಗಳು ನೋಡಿ, ಸುತ್ತಮುತ್ತ ಚೇಲಾಗಳು ಆವರಿಸ್ಕೊಂಡಿರ್ತಾರೆ ತುಂಬ ಜನ. ಈ ಥರ ಒಳ್ಳೆಯವ್ರಿಗೆ ಅಷ್ಟು ಜನ ಇರಲ್ಲ, ಕೆಟ್ಟವ್ರಿಗೆ ಜಾಸ್ತಿ ಜನ. ಆಯಿತಾ? ಗುಣವನ್ನು ತಿಳಿಯದವನು ಜನರನ್ನು ನಿಂದಿಸ್ತಾನೇ ಇರ್ತಾನೆ. ಹೇಗೆಂದರೆ ಕಿರಾತರಮಣಿ ಮದಮತ್ತ ಆನೆಗಳ ಕುಂಭಸ್ಥಳದಿಂದ ಬಿದ್ದ ಮುತ್ತುಗಳನ್ನು ಗುರುತಿಸದೆ ಕಾಡು ಗುಲಗಂಜಿಯ ಸರ ಹಾಕಿಕೊಳ್ತಾಳಂತೆ ಅಲ್ವಾ? ಬೇಟೆಗಾರರ ಹೆಂಗಸರು ಅಲ್ಲೇನೆ ಕಾಡಿನಲ್ಲೇ ಆನೆಯ ಕುಂಭಸ್ಥಳದಿಂದ ಮುತ್ತುಗಳು ಬಿದ್ದಿರುತ್ತೆ, ಅದನ್ನು ತಗೊಳ್ಳಲ್ಲ ಅವಳು, ಅಲ್ಲಿರ್ತಕ್ಕಂಥ ಗುಲಗಂಜಿ ಸರನೇ ಹಾಕೋತಾಳೆ. ಗುಣವೂ ಕೂಡ ಗುಣಜ್ಞನ ಬಳಿ ಇದ್ದರೆ ಗುಣ ಅನ್ಸ್ಕೊಳ್ಳುತ್ತೆ, ಅದು ಬೇರೆಯವ್ರ ಹತ್ರ ಇದ್ದರೆ ಅದು ಗುಣ ಅನ್ಸ್ಕೊಳ್ಳ, ಅದು ಅವಗುಣ ಅದು ಅಲ್ವೇ, ಅದು ದೋಷ. ಯಾವಾಗಲೂ ಗುಣ ಗುಣಜ್ಞನ ಬಳಿಲೇ ಇದ್ದರೆ ಗುಣ ಅನ್ಸ್ಕೊಳ್ಳೋದು, ಆ ಗುಣಗಳು ಗುಣರಹಿತನ ಬಳಿ ಇದ್ದರೆ ದೋಷ ಅನ್ಸ್ಕೊಂಡ್ಬಿಡುತ್ತೆ ಅಷ್ಟೇ. ಯಾಕೆಂದರೆ ನದಿ ನೀರು ಸಿಹಿಯಾಗಿದ್ದರೂ ಸಮುದ್ರವನ್ನು ಸೇರಿದ ಮೇಲೆ ಕುಡಿಯೋಕ್ಕೆ ಯೋಗ್ಯ ಆಗೋದೇ ಇಲ್ಲ. ಆದ್ದರಿಂದ ಯಾವಾಗಲೂ ಗುಣಗಳನ್ನು ಗುಣಜ್ಞರಲ್ಲಿಯೇ ನಾವು ಹುಡುಕಬೇಕೇ ಹೊರತು ಬೇರೆಯವರಲ್ಲಿ ಹುಡುಕಕ್ಕೆ ಸಾಧ್ಯ ಇಲ್ಲ. ಸತ್ಯಾಚರಣೆ ಅಂದರೆ ಸತ್ಯವನ್ನು ತಿಳಿಯೋದು, ಸತ್ಯವನ್ನು ನಂಬೋದು, ಸತ್ಯವಾದದ್ದನ್ನೇ ಮಾಡೋದು, ಸತ್ಯವನ್ನೇ ಹೇಳೋದು, ಇವೆಲ್ಲ ಪುಣ್ಯ. ಏಕೆಂದರೆ ಸತ್ಯವನ್ನು ನುಡಿಯೋದು ಬಹಳ ಶ್ರೇಯಸ್ಕರವಾಗಿರ್ತಕ್ಕಂಥದ್ದು, ಸತ್ಯಕ್ಕಿಂತಲೂ ಹಿತವಚನವನ್ನಾಡೋದು ಉತ್ತಮವಾಗಿರ್ತಕ್ಕಂಥದ್ದು. ಹಿತವಚನ ಸತ್ಯ ಅನಿಸ್ಕೊಳ್ಳುತ್ತೆ. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ಮಾ ಬ್ರೂಯಾತ್ ಸತ್ಯಮಪ್ರಿಯಂ. ಆದ್ದರಿಂದ ಸತ್ಯವಿಲ್ಲದ ಜಪ ತಪ ಏನು ಮಾಡಿದ್ರೂ ವ್ಯರ್ಥ. ಒಬ್ಬ ಸುಳ್ಳು ಹೇಳ್ತಾ ಇರ್ತಾನೆ, ಆದರೆ ಜಪ ತಪ ಎಲ್ಲ ಮಾಡ್ತಿರ್ತಾನೆ, ಖಂಡಿತ ಭಗವಂತ ಒಲಿಯಲ್ಲ. ಅವನು ಎಷ್ಟೇ ದಾನ ಧರ್ಮ ಮಾಡಲಿ, ಅವನೆಷ್ಟೇ ಜಪ ತಪಗಳನ್ನು ಮಾಡಲಿ, ಅವನೆಷ್ಟೇ ಒಳ್ಳೆ ಕೆಲಸ ಮಾಡಲಿ, ಅವನು ಸುಳ್ಳು ಹೇಳ್ತಾನೆ ಅಂದರೆ ಭಗವಂತ ಇರೋದಿಲ್ಲ. ಎಲ್ಲಿ ಸತ್ಯವಿಲ್ಲವೋ ಅಲ್ಲಿ ಭಗವಂತನಿಲ್ಲ. ಸತ್ಯವೇ ಭಗವಂತ. ಇದನ್ನಾಗಲೇ ನಾವು ವೇದದಲ್ಲಿ ಏನಿದೆ ಸತ್ಯ ಭಗವಂತನ ಎಪಿಸೋಡಲ್ಲಿ ನಾವು ತುಂಬ ಅವನ ಆ ವಿಷಯವಾಗಿ ಹೇಳಿದ್ದೇವೆ. ಸತ್ಯವಿಲ್ಲದೆ ಮಾಡಿದ ಪೂಜೆ ವ್ಯರ್ಥ, ಜಪವೂ ವ್ಯರ್ಥ, ತಪಸ್ಸು ವ್ಯರ್ಥ. ಗೊತ್ತಾಯ್ತಾ?
ಈ ಸತ್ಯರಹಿತವಾಗಿರ್ತಕ್ಕಂಥ ಪೂಜೆ ಜಪ ತಪ ಮಾಡಿದ್ರೆ ಬಂಜರು ಭೂಮಿಲಿ ಬೀಜ ಬಿತ್ತದಂತೆ ವ್ಯರ್ಥವಾಗುತ್ತೆ ಅಷ್ಟೆ, ಏನು ಪ್ರಯೋಜನ ಇಲ್ಲ. ಆದ್ದರಿಂದ ವಿದ್ಯಾದಿ ಶುಭ ಗುಣಗಳ ದಾನ ಮಾಡ್ತಕ್ಕಂಥದ್ದು, ಸತ್ಯವನ್ನು ನುಡಿತಕ್ಕಂಥದ್ದು, ಸತ್ಯವನ್ನು ಆಚರಿಸ್ತಕ್ಕಂಥದ್ದು, ಇದು ಪುಣ್ಯಲೋಕದ ನಿರ್ಮಾಣ, ವೈದಿಕ ಪುಣ್ಯಲೋಕದ ನಿರ್ಮಾಣ ಆಗುತ್ತೆ. ಆದ್ದರಿಂದ ಮಾನವನ ಇಹ ಪರಗಳೂ ಕೂಡ ಪುಣ್ಯಮಯವಾಗುತ್ತೆ, ಅವನೇ ಪುಣ್ಯವಂತ ಅನಿಸ್ಕೊಳ್ತಾನೆ ಅನ್ನೋ ಈ ವಿಷಯವನ್ನು ನಮಗೆ ವೇದಗಳಲ್ಲಿ ಅಲ್ಲಿ ಅಲ್ಲಿಯಾಗಿ ಎಲ್ಲ ಇಲ್ಲಿ ಸುಮಾರು ಕಡೆ ನಮಗೆ ತಿಳಿಸಿದ್ದಾರೆ. ಧನ್ಯವಾದಗಳು.